ನೋಡಿ, ನಮಸ್ಕಾರಕ್ಕೆ ಪ್ರತಿ ನಮಸ್ಕಾರನೇ ಇಲ್ಲ, ಊಟ ಮಾಡಿಲ್ಲ. ನೀವು ಹಂಗೆ ಹೇಳ್ಬೇಕು, ನಮಸ್ಕಾರ ಅಲ್ಲ ಊಟ ಮಾಡಿಲ್ಲ ಅಂತ ಅಲ್ವಾ? ಇನ್ನು ಊಟ ಟೈಮ್ ಆಗಿಲ್ಲ ಅಂತ ನಾನು ಹೇಳ್ತೀನಿ. ಇನ್ನು ಹನ್ನೆರಡು ಮುಕ್ಕಾಲು. ಅದರಿಂದಾಗಿ ನಮಸ್ಕಾರ ಕೇಳಿ. ನಮಸ್ಕಾರ ಮಕ್ಕಳನ್ನ ದೊಡ್ಡವರು ಕೇಳಲ್ಲ. ನಮ್ಮ ಸ್ವಾತಂತ್ರ್ಯ ತಂದ್ಕೊಟ್ಟಂತ ಹತ್ತು ಗಣ್ಯರ ಹೆಸರು ಹೇಳ್ತೀರಾ ನೀವು? ಇವತ್ತಿನ ದಿನ ಅದನ್ನ ನೆನೆಸ್ಕೋಬೇಕಲ್ವಾ? ಹೇಳಿ, ಯಾರು ಒಬ್ರು ಎದ್ದು ನಿಂತ್ಬಿಟ್ಟು ಹತ್ತು ಜನದ ಹೆಸರು ಹೇಳ್ತೀನಿ ಅಂತೇಳಿ ಹೇಳ್ಬೇಕು ನೀವು. ಮತ್ತೆ ಇನ್ನೇನಕ್ಕೆ ನಾವು ಸ್ವಾತಂತ್ರ್ಯ ದಿನಾಚರಣೆನ ಮಾಡೋದು? ಆ ಬಾರಮ್ಮ, ಬನ್ನಿ ಬನ್ನಿ. ಟೀಚರ್ ಬೇಡ ನಮ್ಗೆ, ಮಕ್ಕಳು ಬೇಕು. ಎಲ್ಲಿ ಹೇಳಕ್ ಹೇಳ್ತಾರೆ ಅಂದ್ರೆ ಪಕ್ಕದಲ್ಲಿ ಕೂತ್ಕೊಂಡ್ಬಿಟ್ರಲ್ಲ. ಸ್ವಾತಂತ್ರ್ಯ ಹಾ correct, August fifteen nineteen forty seven. ನೋಡಿ, ನಿಮ್ಮ ಸ್ಕೂಲ್ಗೆ ಒಳ್ಳೆ ಹೆಸರು ತಂದ್ಕೊಟ್ಟಿದ್ದೀರಾ. ಈಗ ಹತ್ತು ಜನ ಹೆಸರು ಚೆಕ್ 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 ಅಂತ ಹೇಳ್ಬೇಕು. ಯಾರು ಹೇಳಿ? ಹಾ, ಮಹಾತ್ಮ ಗಾಂಧಿ. ಇದು ದೊಡ್ಡವರಿಂದ ಹೇಳಿ. Mahatma Gandhi, Jawaharlal Nehru, B doctor B R Ambedkar, Patel, Sardar Vallabhbhai Patel, ಆಮೇಲೆ ಸುಭಾಷ್ ಚಂದ್ರ ಬೋಸ್, ಲಾಲ್ ಬಹದ್ದೂರ್ ಶಾಸ್ತ್ರಿ, ಭಗತ್ ಸಿಂಗ್, ಮಂಗಲ್ ಪಾಂಡೆ, ಚಂದ್ರಶೇಖರ್ ಆಜಾದ್, ಸರೋಜಿನಿ ನಾಯ್ಡು, ಆ- ಆಮೇಲೆ ಲ- ರಾಣಿ ಲಕ್ಷ್ಮೀಬಾಯಿ. ಹಾ, ಇನ್ಯಾರು? ಹತ್ತಾಯ್ತಾ? ಹಾ, ಗುಡ್, ಆಯ್ತು ಹೋಗಿ.